ಯಾರ್ಯ ಮಕ್ಕಳ್ರೆ 90 ಹೊಡೆದ ಅಡ್ಡ ತಿಡ್ಡ ಕಾಲಾಗ ಬರ್ತೀರ?
ಲೇ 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 ಮುದ್ದೇಶ,
ನೆತ್ತ ಕಣ್ಣು ಬಂದವ ನಮಗ.
ಲೇ ಮುದ್ದೇಶ,
ಇಪ್ಪ ಮೇಷ್ಟ್ರು.
ಇಲ್ಲ ಕೋಷ್ಟ್ರು.
ತಪ್ಪಾಯ್ತ್ರಿ.
ಲೇ ಇವತ್ತು ಪರೀಕ್ಷೆ ತಗೊಂತೀನಿ ಅಂತ ಹೇಳಿದ್ನಿಲ್ಲ, ಎದಕ್ಕೆ ಲೇಟ್ ಆಗಿ ಬಂದಿ?
ಹೌದ್ರಿ. ನಾ ಹೇಳಿದ್ರಿ ನೀವು ನಂಬಂಗಿಲ್ರಿ.
ಏ ನಂಬ್ತೀನಿ ಲೇ.
ಏ ನಂಬಂಗಿಲ್ರಿ.
ಲೇ ನಮ್ಮ ತಾಯಿ ಅಣ್ಣಗೆ ನಂಬ್ತೀನಿ, ಎದಕ್ಕೆ ಲೇಟ್ ಆಗಿ ಬಂದಿ ಕರೆಕ್ಟ್ ಆಗಿ ಹೇಳು.
ನಿಮ್ ತಾಯಿ ಹಾನಿ ಮಾಡ್ರಿ ನಂಬೇಕ.
ನಂಬ್ತೀನಪ್ಪ.
ಬೆಳಗ್ಗೆದ್ದು ನಾ ಹಲ್ಲುಜ್ಜುವಾಗ ನಮ್ಮ ಮನೆಗೆ ಯಾರು ಬಂದಿದ್ರು ಗೊತ್ತನ್ರಿ?
ಯಾರು ಬಂದಿದ್ರಪ್ಪ ನಿಮ್ಮನೆಗೆ?
ನಮ್ಮ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವ್ರು ಬಂದಿದ್ರು. ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರು ಬಂದಿದ್ರು.
ಹುಚ್ಚ ನನ್ನ ಮಗನ, ಇದನ್ನ ನಾನು ನಂಬಬೇಕು.
ಹೌದ್ರಿ.
ಏ ನಂಬಲ್ಲ, ಏ ನಂಬಲ್ಲ ಲೇ.
ನಂಬಲ್ರ? ಮತ್ತೆ ನಿಮ್ ತಾಯಿ ಮ್ಯಾಗ ಹಾನಿ ಮಾಡಿರಲ್ಲ ನೀವು.
ಯಪ್ಪ ಆಣಿ ಯಾಕೆ ಇಡಿಸ್ಕೊಂಡನಂತ ನನಗೆ ಗೊತ್ತಾಯ್ತ್ರಿ. ನಂಬ್ತೀನಿ, ಎದಕ್ಕೆ ಬಂದಿದ್ರು ಕರೆಕ್ಟ್ ಆಗಿ ಹೇಳು.
ಎದಕ್ ಬಂದಿದ್ರು ಅಂದ್ರೆ ಹೊರದೇಶದೊಳಗ 100 ಜನ ರೈತರು ಕಂಬಿದ್ದಿದ್ರಂತ್ರಿ.
ಹಾ ಹಾ
ಅದಕ್ಕೆ ಹೊರತಿ ಒಳಗಿಂದ 100 ಜನ ರೈತರನ್ನ ಬೆಳಗಾವಿ ಏರ್ಪೋರ್ಟಿಗೆ ಬಿಟ್ಟು ಬರ್ಬೇಕಾದ್ರೆ ಇಷ್ಟು ಲೇಟ್ ಆಯ್ತು.
ಅಬ್ಬಾ.
ನಿಮ್ಮನ್ನು ಕಳಿಸ್ಬೇಕಂತ ಮಾಡಿದ್ದೆ,
ಲೇ ಮುದ್ದೇಶ ಕಳಿಸ್ಬೇಕಿಲ್ಲಿ, ನನಗೂ ಸಣ್ಣ ವಯಸ್ಸಿನಾಗಿಂದ ಆಸೆ ಐತಿ, ವಿಮಾನದಾಗ ಕುಂದಿರ್ಬೇಕು, ಹಾರಿ ಹೋಗ್ಬೇಕು ಅಂತ.
ಆದ್ರೆ ನೀವು ರೈತರಂಗ ಅನಸ್ಲಿಲ್ಲ.
ಮತ್ತೆ ಹೆಂಗ ಕಂಡೆ?
ಮಾಮ
ಲೇ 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 ಲೇ, ಈ ಬೌಡಿನ ಅಟ್ಟ ಸಳ ತಿಳ್ಕೊಬೇಡ ಲೇ, ಅಟ್ಟ ಸಳ ತಿಳ್ಕೊಬೇಡ. ಇದು ಖಾರ ತಿಂದು ಬೆಳೆದ ಲೇ, ಇದು ಖಾರ ತಿಂದು ಬೆಳೆದ ದೇಹ.
ನೋಡಿ ಹೊಡ್ಕೋರಿ ಇವತ್ತು ಎರಡೆರಡು ಹೋಗಂಕ ಅಂತ ಹೊರತಾಗಿ ಇವತ್ತು ಅಣ್ಣ ಬುಣಾದಿ ಹಾಕಿ ನೀವೊಬ್ಬ ಗಂಟು ಬಿದ್ದೆಪ್ಪ ಮಾಸ್ತರ್. ಜಾಗ ಪರಕಾದ್ರ ಅನಾಹುತನೇ.
ಬ್ಯಾಡ ಬೇಡ, ನಾ ಒಬ್ಬನೇ ಹೊಡ್ಯಾಕತ್ತೀನಿ, ಗಬ್ಬರು ಕಂಟ್ರೋಲ್ ಮಾಡ್ಕೊ.
ಇಲ್ಲಾಂದ್ರ ಅವನ ಜಾಗಕ್ಕೆ ನೀ ಬಂದು ಹೊಡೆದಿ ಮತ್ತೆ ನಿಮ್ಮದು ನೀವ ಹೊಡ್ಕೋರಿ.
ಹೇಳ.
ಏನದ ಏರಿಯಾ ನಿಮ್ಮದು
ನನ್ನ ಧೈರ್ಯ ಲೇ, ನನ್ನ ಧೈರ್ಯ.
ಹೇಳ್ರಿ?
ಸೊಡ್ಡ ಹೊಡೆದ ಕೇಸ್ ಕಾರ್ಯಕ್ರಮ ಮಾಡಿದಿಲ್ಲ.
ಹೌದ್ರಿ, ನಿಮ್ಮದೇ ದೊಡ್ಡ ಬಾರಿ ರೀ.
ಹಾ ಹಾ ಹೇಳ.
ಹೇಳ್ರಿ, ಏ ತಿಳ್ಕೊಂಡ್ರಿ ನೀವು ಕುಡುಕ್ರ ಅದ್ರ ಕಿಮ್ಮತ್ತಿಲ್ಲ ನಿಮ್ಗ?
ಯಾರಿಗೆ?
ನಿಮಗ ಕುಡಿದ್ರಿಂದ ಇವತ್ತು ಎಂತ ಲಾಕ್ಡೌನ್ದೊಳಗೆ ಸರ್ಕಾರ ನಡೆಸಿದ ಮಕ್ಕಳು ನಾವು.
ಯಾಕ? ಅಬಾ ಬಾ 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 ಬಾ.
ಹೌದು, ಕುಡುಕರು ದೊಡ್ಡ ದೊಡ್ಡ ಲಾಭಗಳದಾವು.
ಏನದ?
ಕುಡಿದು ರೋಡ್ ಮ್ಯಾಗ ಹೊಂಟ್ರು ಒಂದು ನಾಯಿಗಳು ನಮ್ಮ ಎದುರಿಗೆ ಬರಂಗಿಲ್ಲ, ಗೊತ್ತನ್ರಿ?
ಹಾ, ಒಂದು ನಾಯಿ ಬರಂಗಿಲ್ಲ.
ಹೌದ್ರಿ, ಕುಡಿದು ಒದ್ದಾಡಕ್ ಹೋಗ್ತಿರ್ತೇವ್ರಿ.
ಎದಕ್ಕ?
ಈಗ ನಾಯಿ ಮ್ಯಾಗ ಬಿದ್ರೆ ಸತ್ತು ಹೋಕ್ಯವ್, ತಾವೇ ಅಂಜಿ ದೂರ ಓಡಿ ಹೋಕ್ಕೋರಿ ಅವು.
ಹಾ ಅಲ್ಲಪ್ಪ,
ಇನ್ನೊಂದು ದೊಡ್ಡ ಲಾಭ ಗೊತ್ತನ್ರಿ, ನಮಗ್ ಕುಡುಕರ ಮನಿಗೆ ಯಾರು ಒಟ್ಟ ತುಡುಗರು ಬರಂಗಿಲ್ರಿ.
ಏನ ಲಾಭಪ್ಪ? ಯಾಕ?
ಯಾಕಂದ್ರೆ ಕುಡ್ದೆಲ್ಲ ಅಳವಚ್ಚಿರ್ತೇವೆ, ಅಲ್ಲಿ ಅದಕ್ಕೆ ಮಣ್ಣಾಗ ಬರ್ತಾರೆ ಅವ್ರು.
ಹೌದು, ನೀವ್ ಹೇಳಿದ್ರಾಗ ಒಂದ್ ಅರ್ಥ ಐತಿ. ಹಾ
ಅರ್ಥಲ್ರಿ, ಕುಡುಕರು ಸುಳ್ಳು ಮಾತಾಡಿದ ಇತಿಹಾಸ ಇಲ್ರಿ.
ಹಾ ಲೇ ಮುದ್ದೇಶ, ಹೋಲ್ ಬಿಡಪ್ಪ. ನಿನಗೆ ಎಷ್ಟು ಸಲ ಹೇಳಿನಿ ಇದನ್ನು ಕುಡಿಬಾರ್ದಲಿ, ಇದನ್ನು ಕುಡಿಯ ಬದಲಿ ಹಾಲು ಕುಡಿಲಿ, ಹಾಲು ಶಕ್ತಿ ಬರ್ತೈತಿ, ಶಕ್ತಿ.
ಏನ್ ಹಾಲು ಕುಡಿದ್ರೆ ಶಕ್ತಿ ಬರ್ತೈತೆ,
ಹಾ ಶಕ್ತಿ ಬರ್ತೈತಿ.
ಹಾಲು ಕುಡಿದ್ರೆ ಶಕ್ತಿ ಬರ್ತೈತೆ. ನೋಡು ನಂಗಂದ್ರ ರೋಡ್ ಮ್ಯಾಗಿನ ಲೈಟ್ ಕಂಬಾಳಿ ಎಡ್ಸ್ರಿ ಇವು.
ಹಾ
ಯಾಕಂದ್ರೆ
ಅಲ್ಲೇನ್ ಜಗಕತಿ?
ನೀ ಕರೆಕ್ಟ್ ಜಾಗ ನೋಡಿ ಕೈ ಹಾಕಪ್ಪ ಪುಣ್ಯ.
ಹಾ,
ಅರ್ಧ ನಿಶೆನೆ ಇಳಿಸಿಡ್ತಾನ ಅವ್ನು ನಡಬರ್ಕ್ ನಮ್.
ಹೇಳ ಏನಂದಿ?
ಹಾಲು ಕುಡಿದ್ರೆ ಶಕ್ತಿ ಬರ್ತೈತೆ ಅಂದ್ರಿ.
ಹಾ ಹಾ ಹಾ
ಆ ಲೈಟ್ ಕಂಬ ಅಳಿಗಾಡ್ಸ್ರಿ ನೋಡು.
ಹಾ, ಲೈಟ್ ಕಂಬಳಿಗೆ ಅಡ್ಸ್ಬೇಕ?
ಹಾ, ಆಗಲ್ಲಲ್ರಿ.
ಏ ಆಗಲ್ಲಪ್ಪ, ಏ ಆಗಲ್ಲ ಆಗಲ್ಲ.
ಹಾ, ಹಾಲು ಕುಡಿದ್ರೆ ಶಕ್ತಿ ಬರಲ್ರಿ ಅದ.
ಹಾ
ಹಾಲು ಕುಡಿದ್ರೆ ಲೈಟ್ ಕಂಬ ಅಳಿಗಾಡಲ್ರಿ ಅದ.
ಹಾ,
ಇದನ್ನ ಕುಡೀರಿ, ಇದನ್ನ ಲೈಟ್ ಕಂಬ ಅಳಿಗಾಡ್ಸೋ ಅವಶ್ಯಕತೆನೇ ಇಲ್ಲ.
ಇದನ್ನ ಕುಡಿದ್ರ ಹಾ
ಹಿಂಗ ತಿರುಗಿ ನೋಡಿದ್ರೆ ಸಾಕು, ಕಂಬ ತಾನೇ ಅಳಿಗಾಡ್ತದ್ರಿ ಅದು.
ಅಲ್ಲಪ್ಪ ಯಪ್ಪ, ಈ ಮಗ ತಾಳಗೆ ಆಡ್ತಾನ, ಲೈಟ್ ಕಂಬ ಅಳಗಾಡ್ತೈತಂತ. ಹೋಲ್ ಬಿಡಪ್ಪ.
ಹೇಳ್ರಿ ಹೇಳ್ರಿ,
ಲೇ ಮುದ್ದೇಶ, ನನಗ ಇವತ್ತ ಬಹಳ ಖುಷಿ ಆಗೈತಿ.
ಯಾಕ್ರಿ
ಇವತ್ತು ಎಷ್ಟು ಚಂದ ನಮ್ಮ ABP ಗ್ರೂಪ್ನವರು ಅದ್ಭುತವಾಗಿರುವಂತ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ಯಾರ. ಈ ಕಾರ್ಯಕ್ರಮಕ್ಕೆ ನಮ್ಮ ತಾಯಂದಿರು ಬಂದು ಕುಂತಾರ. ಒಂದ್ಸಲ ಜೋರಾದ ಚಪ್ಪಾಳೆ ನಮ್ಮ ತಾಯಂದಿರಿಗೋಸ್ಕರ ಬರ್ಲಿ ಗಟ್ಟಿಯಾಗಿ.
ಅಣ್ಣ? ಯಾರು ಚಪ್ಪಾಳೆ ಹೊಡಿಬೇಡ್ರಿ, ನಿಮ್ ಕೈ ಮುಗಿತೀನಿ. ಹುಲ್ಲು ಮಾಡಕತ್ತನ್ರಿ ಮಾಸ್ತರ್ ನಿಮ್ಗೆ.
ಯಾಕೋ?
ಸರಿಯಾಗಿ ಮಾಹಿತಿ ತಿಳ್ಕೊಂಡು ಮಾತಾಡ್ಬೇಕು ಹೊರ್ತಿ ಒಳಗ್ ನೀವು.
ಹಾ,
ತಾಯಂದ್ರಿ ಎಲ್ಲಾರು ಎದಕ್ ಮುಂದೆ ಬಂದು ಕೂತಾರ ಗೊತ್ತನ್ರಿ?
ಎದಕ್ ಮುಂದೆ ಬಂದು ಕೂತಾರ ಪಾಟು ಮಂದಿ?
ಮನ್ಯಾಗ ನಮ್ಮ ಅಣ್ಣದಾರಿಗೆಲ್ಲ ಮುಸ್ರಿ ತೊಳಿಲಕ್ಕ ಚಾರ ಮೇಕಪ್ ಬಡ್ಕೊಂಡು ಮುಂದೆ ಬಂದು ಕೂತಾರ ಎಲ್ಲ.
ಲೇ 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 ಲೇ, ಏನ್ ತಪ್ಪಾಯ್ತು? ಏನ್ ತಪ್ಪಾಯ್ತು? ಗಂಡ ಹೆಂಡತಿ ಅಂದ ಮೇಲೆ ಅಂಡರ್ಸ್ಟ್ಯಾಂಡಿಂಗ್ ಇರ್ತೈತ್ರಪ್ಪ.
ಅಂದ್ರ ನಮ್ಮ ಮಾಸ್ತರ್ನು ತಿಕ್ಕಿ ಬಂದಾನ ತರತ್ರಿ ಅದು.
ಕೇಳಲಿ, ನಾ ಅದಕ್ಕಲ್ಲ ಹೇಳಿದ್ದು. ನಮ್ಮ ತಾಯಂದ್ರ ಬಗ್ಗೆ ಎರಡು ಪ್ರಶ್ನೆ ಕೇಳ್ತೀನಿ ನಿನಗ.
ಬೆಕ್ಕದ ಕೇಳ್ರಿ, ಅರ್ಧದ ಕುಡ್ದ ಮಗನ.
ಆಯ್ತ್.
ಸೀದಾ ಸೀದಾ ನಿಂತು ಮಾತಾಡ್ರಿ, ನೀವು ಯಾಕೆ ಅಳಿಗಾಡ್ತೀರಿ ನೀವು?
ಹಾ,
ಸೀದಾ ನಿಂತು ಮಾತಾಡ್ಬೇಕು. ಏ ಏ ಪವಿತ್ರ, ಯಾರಿಗೆ ಮೆಸೇಜ್ ಮಾಡತ್ತಿ? ಬರೇ ಇಂಥದೇ.
ಏ ಕೇಳಲಿ, ಅದು ಅಳಿಗಾಡ್ತೇನೆ ಮೆಸೇಜನ್
ಹಾ ಹೌದ್ರಿ, ಗೊತ್ತಾಕ ನಮಗ. ನಾವ್ ಈ ಕಡೆ ಬೀಜ ಅದೇವ್ ಅಂದ್ರೆ ಅವ್ರ ಕೆಲಸ ಅವಾಗ ಶುರು ಮಾಡ್ತಾರ ಅವ್ರು.
ಹೇಳ. ಲೇ ಮಗನ,
ಏನದ ಯಾರು ಹೆಣ್ಮಕ್ಳು ಎದಕ್ ಬಂದ್ ಕೂತಾರ ಹೇಳ್ತೀರಿ?
ಎದಕ್ಕೆ ಬಂದು ಕೂತಾರ? ಬಹಳ ಖುಷಿ ಆಗೈತಿ. ಈಗ ನಮ್ಮ ತಾಯಂದ್ರ ಅವರ ದಯವಿಟ್ಟು ಈ ಕಡೆ ಗಮನ ಇಟ್ಕೊಡ್ರಿ. ನಮ್ಮ ತಾಯಂದ್ರ ಬಗ್ಗೆ ಎರಡು ಪ್ರಶ್ನೆ ಕೇಳ್ತೀನಿ ನಿನಗ.
ಬೇಕಾದ ಕೇಳ್ರಿ.
ಕೇಳ.
ಹಾ,
ಹಾ, ಒಂದು ತಾಸಿಗೆ ಒಬ್ಬಕ್ಕೆ ಹೆಣ್ಮಗಳು 6 ಚಪಾತಿ ಮಾಡಿದ್ರ,
ಏನು ಒಗ್ಯಾನ ಬಡ್ದಂಗ್ ಬಡಿತಾರನ್ರಿ ಚಪಾತಿ?
ಇಲ್ಲ ಇಲ್ಲ ಹಿಂಗ 6 ಚಪಾತಿ ಮಾಡಿದ್ರ, ಅದೇ ಒಂದು ತಾಸಿನೊಳಗ 6 ಮಂದಿ ಹೆಣ್ಣು ಮಕ್ಕಳು ಕೂಡಿಕೊಂಡು ಎಷ್ಟು ಚಪಾತಿ ಮಾಡ್ತಾರ ಹೇಳ.
ಹಾ, ನಮ್ಮ ಅಪ್ರಾಣಿ ಮಾಡಿ ಹೇಳ್ತೀನಿ, ಅವ್ರು ಒಂದು ಚಪಾತಿ ಮಾಡೋದಿಲ್ರಿ ಅವ್ರು.
ಯಾಕೆ ಹೋಲೆ?
ಇಬ್ರು ಹೆಣ್ಮಕ್ಳು ಕೂಡಿದ್ರೇನೆ ಸೀತಾರಾಮ, ಅಣ್ಣಯ್ಯ, ನಾಗಿನಿ ಇದ್ರಾಗ ಬೀಜ ಆಗತ್ತಾರ.
ಹಾ, ಅವ್ವ, ಹಾ,
ಇನ್ನು 6 ಜನ ಹೆಣ್ಮಕ್ಳು ಒಂದೇ ಕಡೆ ಕೂಡಿದ್ರೆ ಮುಗಿದು ಹೋತ. ನಮ್ಮ ಗಂಡಸರ ಬಾಯಾಗ ಮಣ್ಣೆ ಹಾಕ್ತಾರ ಅವ್ರು.
ಅವರ ನಿಮಗ ಕೈ ಮುಗಿದು ಕೇಳ್ತೀನಿ, ನಿಮಗ ಧಾರಾವಾಹಿ ನೋಡುದು ಬೇಡ ನಂಗಿಲ್ಲ.
ಬ್ಯಾಡ ಅನ್ನಂಗಿಲ್ಲ, ನಮಗೊಂದು 90 ಹೊಡಿಸಿ 4 ರೊಟ್ಟಿ ಬಡದಿಟ್ಟು ರಾತ್ರಿ ಬೆಳಕನ ಪಾರಿಜಾತ ನೋಡ್ರಿ. ಆ ಮಗ ಬೇಡ.
ಈ ಮಗ ಎಲ್ಲಿ ಹೊಡೆದ್ರು ಬಟ್ಟ ನನ್ ತನ್ನ ರೂಟಾಗ ಓಡಾಡವ. ಹೋಲ್ ಬಿಡಪ್ಪ.
ಹಾ, ಬೇಕಾದ ಕೇಳ್ರಿ,
ಇನ್ನೊಂದು ಕ್ವಶನ್ ಕೇಳ್ತೀನಿ. ಈ comedy ಸ್ಕಿಟ್ಟಿನ ಹೈಲೈಟ್ ಕ್ವಶನ್ ವೆರಿ.
ನಮಗ್ ಬಾಳ ಈಜಿ ರೀ ಅವು.
ಹೌದಾ?
ಹೌದು, ಕುಡುಕರು ಸುಳ್ಳು ಮಾತಾಡಿದ ಇತಿಹಾಸ ಇಲ್ಲ.
ಆಯ್ತು ಕೇಳ.
ಹಾ
ಹಾ, ತಾಯಿ ಶ್ರೇಷ್ಠನೋ ಹೆಂಡತಿ ಶ್ರೇಷ್ಠನಪ್ಪ?
ಹಾ, ಹೆಂಡತಿ ಹೆಂಡತಿ ಶ್ರೇಷ್ಠ.
ಲೇ ಲೇ, ಇಡೀ ಜಗತ್ತ ತಾಯಿ ಶ್ರೇಷ್ಠ ಅನ್ಬೇಕಾದ್ರ
ಇಡೀ ಜಗತ್ತು ಹುಚ್ಚ ಐತ್ರಿ, ಗೊತ್ತಿಲ್ಲ ಅವ್ರಿಗೆ ಪಾಪ, ನಾವು ತಿಳಿಸಿ ಕೊಡ್ಬೇಕಲ್ಲ ಅವ್ರಿಗೆ.
ಲೇ ಹಂಗಾದ್ರ ಕರೆಕ್ಟ್ ಹೇಳ ಮಗನೇ, ಹೆಂಡತಿ ಹೆಂಗ ಶ್ರೇಷ್ಠ?
ಹೆಂಡತಿ ಶ್ರೇಷ್ಠ, ಹೆಂಡತಿ ಹೆಂಗ ಶ್ರೇಷ್ಠ?
ಹಾ,
ಮೊದಲ ಹೆಂಡತಿಯಾಗಿಂದ ತಾನೇಕಿ ತಾಯಾಗಳು ಚಪ್ಪಳೆ ತಟ್ರಿ ಗಂಡಸರ ಮರ್ಯಾದೆ ಪ್ರಶ್ನೆ ಐತಿದ. ಮೊದಲ ಏನ್ ತೆಗಿದ ತಾನೇ ತಾಯಿಗಳು ಯಾರು ಶ್ರೇಷ್ಠ?
ಇಲ್ಲ ಇವ ಹಿಂಗ ಮೈಲಾರ ಗುಡ್ಡ ಸುತ್ತ ಹೊಡೆದು ಇಲ್ಲಿ ಬಂದನ್ರಿ ವಾ. ನೀ ಹೇಳದ್ರಾಗ ಒಂದ್ ಅರ್ಥ ಐತ್ಲೆ, ಐತಿ ಐತಿ ಅರ್ಥ ಐತಿ.
ಯಾರು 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 ಶ್ರೇಷ್ಠ?
ಯಾರ್ ಶ್ರೇಷ್ಠ ಅಂದ್ರ ಆಯ್ತು ಬಿಡಪ್ಪ, ಈ ಜಗತ್ತಿನೊಳಗ ಮೊದಲಿಗೆ ನಾವು ಹೆಂಡತಿಗೆ ಪ್ರಿಫರೆನ್ಸ್ ಕೊಟ್ಟು ಬಿಡೋಣ, ಆದ ಹೆಂಡತಿ ಆದ ಬಳಿಕ ತಾಯಿ ಆಗ್ಬೇಕಲ್ಲ.
ಯಾರು ಶ್ರೇಷ್ಠ?
ಆಯ್ತು, ಹೆಂಡತಿ ಶ್ರೇಷ್ಠರು, ಹೆಂಡತಿ ಹೆಂಡತಿ ಶ್ರೇಷ್ಠ.
ಯಾರು ಶ್ರೇಷ್ಠ? ನಾಲ್ಕು ಮಕ್ಕಳಿಗೆ ಅಕ್ಷರ ಕಲಿಸ್ತೀರಿ, ಸಾಲಿ ಮಾಸ್ತರ್ ಅದಿರಿ, ನಾಚಿಕೆ ಬಿಟ್ಟವ್ರದಿರಿ.
ಹೌದು ಹೌದು.
ತಾಯಿ ಶ್ರೇಷ್ಠ.
ಏ ಮತ್ತ ನನ್ನ ರೂಟಿಗೆ ಬಂದಿ. ತಾಯಿ ಹೆಂಗ ಶ್ರೇಷ್ಠ ಕರೆಕ್ಟ್ ಆಗಿ ಹೇಳ ಮಗನ.
ತಾಯಿ ಹೆಂಗ ಶ್ರೇಷ್ಠ?
ಹಾ
ಹೆತ್ತ ತಾಯಿ ಮಹಿಮೆ ಎಷ್ಟು ಹೇಳಿದ್ರು ಕಡಿಮೆ.
ಹೌದು.
ಪ್ರೇಯಸಿ ಹತ್ರ ತಪ್ಪು ಮಾಡಿದಾಗ ನಾವು ಕ್ಷಮೆ ಕೇಳ್ತೇವೆ,
ಲವ್ವರ್ ಹತ್ರ ಯಾಕೆ ಕೇಳ್ತಿದ್ದಿ?
ನಮ್ಮನ್ನ ಬಿಟ್ಟು ಹೋಗುತ್ತಾಳನ್ನುವ ಭಯದ ಸಲುವಾಗಿ.
ಹೌದು ಬಿಡಪ್ಪ,
ಅದೇ ತಾಯಿ ಹತ್ರ ತಪ್ಪು ಮಾಡಿದಾಗ ನಾವು ಕ್ಷಮೆ ಕೇಳುವುದಿಲ್ಲ, ಯಾಕಂದ್ರೆ ನಾವು ಬಿಟ್ಟು ಹೋದ್ರು ತಾಯಿ ನಮ್ಮನ್ನ ಬಿಟ್ಟು ಹೋಗುದಿಲ್ಲ.
ಯಾಕೆ ಕೇಳಂಗಿಲ್ಲ? ಶಬಾಷ್!
ಈಗ ಹೇಳ್ರಿ,
ಅದ್ಭುತ ಅದ್ಭುತ.
ನೀವು ಶಬಾಷ್ ಅಂದ್ ಕುಡುಕರು ಹೊಟ್ಟಿ ಮ್ಯಾಗ ಕಾಲ್ ಕುಡಬಾರ್ದ್ರಿ.
ಯಾಕೋಲೆ
ನಮ್ ಬಾಟ್ಲಿ ಯಾಕೆ ಕೆಡೋತೀರಿ ಅಪ್ಪ? ನೀವು ಕುಡ್ದಿರೇನ?
ಅದ್ರ ಸವಾಸನೆ ಇಲ್ಲಲೇ ನನಗ, ಬಿಟ್ಟು ಬಿಡು ಹೋಲಿ.
ಹಾ,
ಆಯ್ತು, ನಿನಗ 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 ಕ್ವಶನ್ ಕೇಳಕ್ ಆಗಲ್ಲಪ್ಪ.
ನಾ ಕೇಳ್ತೀನಿ, ಯಾಕೆ ಕೇಳಬಾರ್ದು? ಯಾಕೆ ಕೇಳಬಾರ್ದು ಪ್ರಶ್ನೆ ನಾನು ಕೇಳವ.
ಹಾ, ನೀ ಕೇಳ್ತೀಯ?
ಹೌದು, ಒಂದ್ ಆನಿತ್ರಿ ಆನಿ
ಕೇಳತ್ಲಾಗ ಆಗಿದ್ದಾಗಲ್ಲ. ಹಾ, ಒಂದಾನಿ ತೊಂದಾನಿ.
ನೋಡ್ರಿ, ನಾ ಆನಿ ಬಾಲ್ ಹಿಂದಿರ್ತೈತೆ ಮುಂದಿರ್ತೈತೆ, ಕನ್ಫ್ಯೂಸ್ ಆಗ್ಯಾನ್ರಿ ಮಾಸ್ತರ್, ಎರಡು ಕಡೆ ಜೋತಿ ಬಿದ್ದಿರ್ತೈತಿ.
ಏ ನೋಡಿ ನೋಡಿ ನೋಡಿನಿ. ಆ
ಒಂದು ಆನಿತ್ರಿ ಆಣಿ, ಆನಿ ಒಂದೊಂದು ಬಾಳೆಹಣ್ಣು ಬಿದ್ದಿತ್ತು.
ಹೇಳು. ಹಾ, ಒಂದಾನಿ ತೊಂದಾನಿ. ಒಂದು ಬಾಳೆಹಣ್ಣು ಬಿದ್ದಿತ್ತು.
ಆನಿ ಬಾಳೆಹಣ್ಣು ತಿನ್ನಂಗಿಲ್ಲ ಯಾಕೆ?
<laughs> ಯಾಕಂದ್ರೆ ಆನಿಗೆ ಹೊಟ್ಟೆ ತುಂಬೈತು ಮಗನ, ಹೊಟ್ಟೆ ತುಂಬೈತೆ.
ಹೊಟ್ಟೆ ತುಂಬೈತಿ, ಹೊಟ್ಟೆ ತೋ ಹಂಗಲ್ರಿ ಅದು. ಆನೆ ಯಾಕೆ ಬಾಳೆಹಣ್ಣು ತಿನ್ನಂಗಿಲ್ಲ ಅಂದ್ರ ಆ ಬಾಳೆಹಣ್ಣು ಪ್ಲಾಸ್ಟಿಕ್ ಇತ್ತು.
ಪ್ಲಾಸ್ಟಿಕ್ ನಿತ್ತನಪ್ಪ ಅದು.
ಮಾಸ್ತರ್ ಇನ್ನೊಂದು ಪ್ರಶ್ನೆ, ಈ ಸಲ ಎರಡು ಆನಿದ್ದು, ಎರಡು ಬಾಳೆಹಣ್ಣು ಬಿದ್ದಿದ್ದು, ಎರಡು ಆನೆ ಎರಡು ಬಾಳೆಹಣ್ಣು ತಿನ್ನಂಗಿಲ್ಲ ಯಾಕ್ರಿ?
ಕೇಳ ಕೇಳ. ಹಾ, ಯಾಡಾನಿದ್ದು ಯಾಡ ಬಾಳೆಹಣ್ಣು ಬಿದ್ದಿದ್ದು. ಹುಚ್ಚ ನನ್ನ ಮಗನ, ನನ್ನ ಕಿವ್ಯಾಗನ ಹೂವ ಇಟ್ಟೇನ ಲೇ?
ಯಾಕ್ರಿ?
ಅವು ಎರಡು ಬಾಳೆಹಣ್ಣು ಪ್ಲಾಸ್ಟಿಕ್ ಇರ್ತಾವಲೇ, ಪ್ಲಾಸ್ಟಿಕ್.
ಪ್ಲಾಸ್ಟಿಕ್ ಇರ್ತಾವ ತೋ, ಬಾಳೆಹಣ್ಣು ಒರಿಜಿನಲೇ ಇದ್ದು ರೀ. ಈ ಸಲ ಆನಿಗಳು ಪ್ಲಾಸ್ಟಿಕ್ ಇದ್ದು ರೀ.
ಈ ಸಲ ಆನೆಗಳ ಪ್ಲಾಸ್ಟಿಕ್ ಅದು ಅನ್ನಪ್ಪ.
ಮಾಸ್ತರ್ ಲಾಸ್ಟ್ ಒಂದೇ ಪ್ರಶ್ನೆ,
ಕೇಳ, ನನ್ನ ಮರ್ಯಾದೆ ಏನು ಉಳಿಸಿಲ್ಲ ಯಪ್ಪ, ಹೊರತೆ ತೆಗೆದ ಬಿಟ್ಟೆ ಕೇಳು.
ಒಂದು ಬಾವಿ ಐತ್ರಿ, ಬಾವಿ,
ಹಾ ಹಾ, ನಮ್ಮ ಹುಡುಗರು ಈ ಸಲ ಸಪೋರ್ಟ್ ಮಾಡ್ತವೆ, ಮಾಡ್ತಿಲ್ಲಪ್ಪ? ಹಾ ಹಾ, ಮಾಡ್ತಾರೆ ಎಲ್ಲರೂ. ಓಕೆ, ಒಂದು ಬಾವಿ ಇತ್ತು, ಒಂದು ಬಾವಿ ಇತ್ತು.
ಒಂದು ಬಾವಿ ಐತ್ರಿ. ಬಾವ್ಯಾಗ ನಾಲ್ಕು ಕಪ್ಪಿದ್ದು, ನಿಮಗತ್ಲೆ ನಿದ್ದು ರೀ.
ನಾಲ್ಕು ಕಪ್ಪಿದ್ದು, ನಾಲ್ಕು ಕಪ್ಪಿ.
ನಾಲ್ಕು ಕಪ್ಪಿದ್ದು, ನಾಲ್ಕು ಕಪ್ಪಿ, ನಾಲ್ಕು ಕಪ್ಪ್ಯಾಗ ಒಂದು ಕಪ್ಪಿ ಸತ್ತರೆ ಎಷ್ಟು ಕಪ್ಪಿ ಉಳಿತಾವ
ಹಾ, ನಾಲ್ಕು ಕಪ್ಪಿದ್ದು. ಹುಚ್ಚ ನನ್ನ ಮಗನ, ನಮ್ಮ ಹುಡುಗರು ಹೇಳ್ತಾವಲೇ, ನಾಲ್ಕು ಕಪ್ಪಿ ಒಳಗೆ ಒಂದು ಕಪ್ಪಿ ಸತ್ರ ಹೋದು.
ಹೇಳ್ರಿ?
ಮೂರ.
ಎಷ್ಟು ಉಳ್ದು?
ಮೂರು.
ಯಾ ನನ್ನ ಮಗ ಗಣಿತ ಕಲಿಸ್ಯಾನ ನಿನಗೆ?
ಏ, ಬಿಡು ಅವಾಗ್ಯಾಕೆ ಬಿಡು ಅದೇ.
ನಾಲ್ಕು ಕಪ್ಪಿ ಉಳಿತಾವ ಕಾಕ, ನಾಲ್ಕು ಕಪ್ಪಿ.
ಏಯ್, ನಾಕ್ ಹೆಂಗ್ ಉಳಿತಾವ ಮಗನ?
ನಾಲ್ಕು ಹೆಂಗ್ ಉಳಿತಾವ?
ಆ.
ಸತ್ತ ಕಪ್ಪಿ ಯಾರು ನಿಮ್ಮ ಅಪ್ಪ ಎತ್ತು ಹೋಗಿತ್ತ ನನ್ನ ಹೊಲಕ್ಕೆ?
ಸತ್ತಿದ್ದು ಅಲ್ಲೇ ಇರುತ್ತ ಅನ್ನೋದು.
ಇಲ್ಲ, ಅದಕ್ಕೆ ಪಂಕ ಬಂದಿರ್ತಾವ, ಹಾರಿ ಹೋಗ್ತೈತದ ಅದು.
ಅಲ್ಲಪ್ಪ.
ತಪ್ಪು ತಿಳ್ಕೊಬ್ಯಾಡ್ರಿ, ನಾ ಯಾಕೆ ಹಿಂಗ್ ಕುಡಿಯತ್ತೀನಿ ಗೊತ್ತ?
ಯಾಕೆ ಕುಡಿಯಕತಿ?
ಹಗಲ ರಾತ್ರಿ ಯಾಕೆ ಕುಡಿಯತ್ತೀನಿ ಗೊತ್ತ?
ಯಾಕೆ ಕುಡಿಯಕತಿ?
ಹಿಂಗೆ ನಾಲ್ಕು ಮಂದಿ ಯಾರೇ ಗೆಳೆಯರು ಒತ್ತಾಯ ಮಾಡಿದ್ರೆ ಅಟ್ಟೆ ಕುಡಿತೀವಿ ನಾವು.
ಓಹೋ, ಈ ಕುಡಿಯೋದು ನಾಲ್ಕು ಮಂದಿ ಒತ್ತಾಯ ಮಾಡಿದ್ರೆ ಹೊಟ್ಟೆ ಕುಡಿತಿದ್ದಿ.
ಯಾರೇ ದೋಸ್ತರು ನಾಲ್ಕು ಮಂದಿ ಒತ್ತಾಯ ಮಾಡಿದ್ರೆ ಕುಡಿತೀವಿ.
ಏ ಶಬಾಷ್, ಒಳ್ಳೆ ಕೆಲಸ, ಒಳ್ಳೆ ಕೆಲಸ.
ಅದಕ್ಕೆ ನಾಲ್ಕು ಮಂದಿ ಕೆಲ್ಸಕ್ಕೆ ಇಟ್ಕೊಂಡಿನ್ರಿ.
ಎದಕ್ಕ?
ಅದೇ ಒತ್ತಾಯ ಮಾಡಿ ಕುಡಿಸ್ಲಕ್ರಿ.
ಅಂದ್ರ ನೀ ಕುಡಿಯಾವನ?
ನಿದ್ದಿನೇ ಹತ್ತಂಗಿಲ್ಲ, ನಾರು ಏನು ಮಾಡ್ಲಿ? ಕರೆ ಹೇಳ್ರ.
ಅಲ್ಲಪ್ಪ ಯಪ್ಪ, ಯಾಕೆ ಈ ಕುಡಿತಕ್ಕೆ ಚಟಕ್ ಗಂಟೆ ಬಿದ್ದಿ ಹೇಳು? ಏನಾರ ತ್ರಾಸ ಆಗೈತಿ ಹೇಳಿ ನಿನಗ. ಯಾಕ
ಇಷ್ಟೊಂದು ಯಾಕೆ ಹಗಲ ರಾತ್ರಿ ಕುಡಿಯಾಕತ್ತೀನಿ ಅಂದ್ರಿ, ನಾನು SSLC ಒಳಗ ಒಂದು ಹುಡುಗಿಗೆ love ಮಾಡಿದ್ದೆ ರೀ.
ಯಾಕೆ ಕುಡಿಯಾಕತಿ? ತಣ್ಣಗಾತು.
love ಸಕ್ಸಸ್ ಆಗ್ಲಿಲ್ರಿ ಅದು.
ಹಂಗ್ಯಾಂಗಾಗತ್ತೆ ಹಿಂಗಿದ್ರ?
ನನ್ನ ಕೈ ಕೊಟ್ಟು ಹೋದಳ್ರಿ ಆಕಿ.
ಪರ್ವಾಳ ಆರೋಯ್ತು.
ಇವತ್ತು ಆಕಿ ನೆನಪುನಾಗ ಹಗಲ ರಾತ್ರಿ ಕುಡಿಯಾಕತ್ತೀನ್ರಿ ಪೂರ್ತಿ.
ಆಡಕಂತೇಳಿ ಬ್ಯಾಕ್ ಗ್ರೌಂಡ್ music ನೀನ್ ಕರ್ಕೊಂಡ್ ಬರ್ತೀನಿ. ಏನ ಇವನ್ ತ್ರಾಸ್ ಕೇಳ್ತೀನಿ ಮೊದಲು ತಡಿ, ಏನಾಗೈತೆ ಹೇಳ.
ನನ್ನ ಕೈ ಕೊಟ್ಟು ಹೋದಳ್ರಿ ಆಕಿ. ಆಕಿನ ನೆನಪುನಾಗ ಇವತ್ತು ಹಗಲ ರಾತ್ರಿ ಪೂರ್ತಿ ಕುಡಿಯಾಕತ್ತೀನ್ರಿ. ಒಟ್ಟ ಆಕಿ ನೆನಪಾಗ್ತಾ ಇಲ್ಲ, ಒಟ್ಟ ಆಕಿನ ಮರಿತಾ ಇಲ್ರಿ ನಾನು.
ಒಟ್ಟಾಕಿನ ನೆನಪಾಗವಲ್ದು, ಒಟ್ಟಾಕಿನ ಮರಿದಾಗವಲ್ದು.
ಆಗವಲ್ರಿ.
ಯಾರ್ಲೇ ಹುಡುಗಿ?
ಅದೇ ಆಕಿ ಯಾರತ್ತ ನೆನಪಾಗಲ್ಲಾಗ್ಯದ್ರಿ.
ಆ ನಮನಿ ಕಬ್ರಗಟ್ love ಮಾಡ್ತೀಯ? ಹ್ಞೂ, ಒಬ್ರು ಅಲ್ಲಪ್ಪ ಯಪ್ಪ ತಮ್ಗಳೇ, ನಿಮಗ ಕೈ ಮುಗಿದು ಕೇಳ್ತೀನಪ್ಪ, ಈ love ಗಿವ್ ಅಂತ ಒಟ್ಟ ಹುಡುಗಿಯರಿಂದ ಬೆನ್ನ ತಗೋಕ್ ಹೋಗ್ಬೇಡ್ರಿ ಯಾರು.
ಯಾರೋ ಹುಡುಗ್ಯಾರ ಬೆನ್ನ ಹತ್ತಿ ಹೋಗ್ಬ್ಯಾಡ್ರಿ, ನಿಮ್ ಹಿಂದ ಹುಡುಗ್ಯಾರ ಬಂದ್ರ ಕರ್ಕೊಂಡು ಹೋಗ್ರಿ, ನಡೀತೈತಿ.
ಲೇ ಲೇ,
ಅಲ್ಲ ಅಲ್ಲ, ಹುಡುಗ್ಯಾರ ಭಾಳ ಸ್ಟ್ರಿಕ್ಟ್ ಇದ್ರು, ಅಕ್ಕಿ ಅವ್ರ ಅವನ್ ಕರ್ಕೊಂಡು ಬಂದಳಂದ್ರ ನೀವು ನಿಮ್ಮ ಅಪ್ಪನ ಕರ್ಕೊಂಡು ಹೋಗ್ರಿ.
ಹಾ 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 ಅಂದ್ರ ಅಲ್ಲೇ ಅಲ್ಲೇ ತತ್ ಮಾಡಿ ಆ ಕಡೆ ಬಿಡವ, ಈಗ ತತ್ ಮಾಡಿ ಇಲ್ಲಿ ಬಿಡವ ಮಗ.
ನಾ ಒಂದು ಶಾಯರಿ ಬರದೇನ್ರಿ.
ಹಾ
ಈಕಿ ಪವಿತ್ರ ಅದಲ್ರಿ, ಗದಗ ಪವಿತ್ರ, ಅಲ್ಲಿದಲ್ಲೇ ಕಾಪಿ ಮಾಡಿ ಬಡಿತಾಳ್ರಿ ಆಕಿ.
ಹಾ, ವಾವ್, ಎಂತ ಟ್ಯಾಲೆಂಟು, ಅದ್ಭುತ,
ಹೌದ್ರಿ, ನನ್ನ ಶಾಯರಿಗೆ ಆಕಿ ಅಪೋಸಿಟ್ ಬರ್ದಾಳ್ರಿ.
ವಾ, ವೆರಿ ಗುಡ್.
ನಾ ಏನ್ ಬರ್ದೀನಿ ಗೊತ್ತನ್ರಿ?
ಏನ್ ಬರ್ದಿ?
ಮೋಡ ಮೋಡ ಡಿಕ್ಕಿ ಹೊಡೆದ್ರ ಮಳಿ ಆಕೈತೆ ಅಂತ ಬರ್ದೀನಿ.
ವಾವ್, ಅದ್ಭುತ ಅದ್ಭುತ.
ಮೋಡ ಮೋಡ ಡಿಕ್ಕಿ ಹೊಡೆದ್ರ ಮಳಿ ಆಕೈತೆ ಅಂತ ಬರ್ದೀನ್ರಿ.
ಹಾ, ಏನ್ ಬರ್ದಳ ಪವಿತ್ರ?
ಪವಿತ್ರ ಏನ್ ಬರ್ದಾಳ ಗೊತ್ತ? ಹುಡುಗ ಹುಡುಗಿ ಡಿಕ್ಕಿ ಹೊಡೆದ್ರ ಮಕ್ಕಳ ಅಕ್ಕ ಹೌದ್ರಿ.
ಏಯ್ ಪಾಪ ಬಿಡು, ಅದು ಅಂತ ಶಾಯರಿ ಬರೋದಿಲ್ಲ ಅದು.
ಹೊಡಿತ ಡಿಕ್ಕಿ.
ಹಾ ಬಾ, ಆರಾಮ ಆರಾಮ.
ಆರಾಮ್ರಿ.
ಮುತ್ತೇಶ್ ಏನ್ಲೇ ಅದು?
ನಮ್ಮ ಆಯಿ ಪಾಯಸ ಮಾಡ್ಯಾಳ್ರಪ್ಪ.
ಹಾ, ಪಾಯಸ
ಎಂದ್ರಿ ತಿಂದಿಲ್ಲ ಮರ, ಏಟು ಬರಿಗೆಟ್ಟಿಲ್ಲ.
ಲೇ, ಪಾಯಸ ಗಸಗಸೆ ಪಾಯಸ ಕುಡಿಲ್ಲ 2 ದಿವಸ ಆತು ಮುದ್ದೇಶ.
ಏ ಕೊಡಂಗಿಲ್ರಿ.
ಏ ಕೊಡು ಕೊಡು ಕೊಡು, ಏ ಏ ಕುಡ ಮಗನ, ನೀವು ಒಬ್ಬನೇ ಕುಡಿಬೇಕಂತ ಮಾಡಿ ಏನು?
ಏ ಕೊಡಲ್ರಿ. ಏ ಕುಡಿಬ ಕುಡಿಬ್ಯಾಡ್ರಿ.
ನಾನ್ ಕುಡಿಯೋ ಯಾರಿಗೆ ಕೊಡಂಗಿಲ್ಲ.
ಕುಡಿಲತ್ರಿ ಹೊಳೆ ಕಾರ್ಕೊಳತ್ತಿರದ್ರಾಗ.
ಗಮ್ ಅಂತತಿಲೇ, ಗಮ್ ಅಂತತಿ.
ಕುಡದ ಮ್ಯಾಗ ತಿಳಿ ದಿಮ್ ಅಂತ ಐತ್ರಿ ಅದು. ಗೊಟ್ಟು ಗೊಟ್ಟು ಕುಡಿತಾ ಬೋಚು ಮಾಸ್ತರ್.
ಓ ಬಾ.
ಬಾರಿ ಐತ್ರಿ.
ಮುದ್ದೇಶ ಭಾರಿ ಇತ್ತು.
ಚಲೋ ಐತಿಲ್ರಿ?
ಏ ಸೂಪರ್ ಇತ್ತು, ಸೂಪರ್ ಇತ್ತು.
ಅದೇ ನಮ್ಮನೆ ರೀ, ನಮ್ಮ ಎಮ್ಮಿಯವ್ರಿ. ಏ ಚಲೋ ಐತಿಲ್ರಿ ಮಾಸ್ತರ್, ಚಲೋ ಐತಿಲ್?
ಚಲೋ ಇತ್ತು.
ಮತ್ತೆ ಅವ್ ನಮ್ಮನೆ ರೀ, ನಮ್ಮ ಎಮ್ಮಿಯವ್ರಿ.
ಏಯ್ ಚಲೋ ಐತಲೇ.
ಚಲೋ ಇದ್ದಿದ್ದಿಲ್ರಿ.
ಏಯ್ ಚಲೋ ಐತಲೇ.
ಏ ಚಲೋ ಇದ್ದಿದ್ದಿಲ್ರಿ.
ಲೇ ಕುಡ್ದವ್ ನಾನ ನೀನ.
ತಂದವ್ ನಾನ ನೀನು. ಚಲೋ ಇದ್ದಿದ್ದಿಲ್ಲ.
ಚಲೋ ಇತ್ತು ಮುದ್ದೇಶ.
ಯಾಕೆ ಚಲೋ ಇದ್ದಿಲ್ಲ ಅಂದ್ರಿ?
ಹಾ ಹೇಳ, ಯಾಕೆ ಚಲೋ ಇಲ್ಲ?
ನಮ್ಮ ಆಯಿ ಪೈಸಾ ಮಾಡಕ್ ಒಲಿ ಮ್ಯಾಗ ಇಟ್ಟು ಎಲ್ಲೇ ಹೊರಗಡೆ ಹೋಗಿದ್ದಳ್ರಿ.
ಹಾ, ಹಾ, ಹಾ.
ಹೊರಗಿನ ಒಂದು ಕಜ್ಜಿ ನಾಯಿ ಬಂದು ಲಚ್ಚ ಲಚ್ಚ ಬಾಯಿ ಹಾಕಿದ್ರಿ. ಅದನ್ನ ಚೆಲ್ಲಿ ಬಾತ ನನ್ನ ಕೈ ಕೊಟ್ಟಾಳ್ರಿ. ಬ್ಯಾಡ ಅಂದ್ರೆ ಕಸ್ಕೊಂಡ್ ಕುಡಿದ್ರಿ ನೀವು.
ಅಂದ್ರಿದು ನಾಯಿ ಬಾಯಿ ಹಾಕಿದ್ದ.
ನಾಯಿ ಬಾಯಿ ಹಾಕಿದ್ರಿ.
ಏ
ಏಯ್! ಬೀಸುವ ಬಿರುಗಾಳಿಯನ್ನು ಸಹಿಸಬಲ್ಲೆ, ಗುಡುಗು ಮಿಂಚು ಸಿಡಿಲನ್ನು ಸಹಿಸಬಲ್ಲೆ, ಸಮುದ್ರದ ಅಲೆಯನ್ನು ಸಹಿಸಬಲ್ಲೆ, ಆದ್ರೆ ಈ ಚಂಬು ಒಗಿದನ್ನ ನಾ ಸಹಿಸಂಗಿಲ್ರಿ.
ಭಲೆ ಭಲೆ, ಭಲೆ ಭಲೆ. ಯಾಕೋ ಜೋಕುಮಾರ?
ಯಾಕಂದ್ರ ಮುಂಜಾನೆ ಎದ್ದು ನಮ್ಮ ಆಯಿಗೆ ಸಂಡಸ್ಕೊಲಕ್ಕದು ಒಂದೇ ಇರು.
ಅಂದ್ರಿದು ಸಂಡ ಚರಿಗೆ ತಂದಿಲೇ ಗುರುದ್ರೋಹಿ.
ಸಂಡಸ್ಕೋಗು
ವೆಂಕಟರಮಣ ಗೋವಿಂದ, ವೆಂಕಟರಮಣ ಗೋವಿಂದ, ಶಿವಸಾಂಬ ಜಯ ನಮ ಪಾರ್ವತಿ ಶಿವ ಹರ ಹರ. ಇವತ್ತಿಗೆ ಈ ಮಾಸ್ತರ್ನ ಕತಿ.
ಬರ್ಲಿ ಜೋರಾದ ಚಪ್ಪಾಳೆ. ನಾವು ಮಾಡಿದ್ದು ತಮಾಷೆ.